ತಾಲೂಕಿನಲ್ಲಿ ಕಳಪೆ ಬಿತ್ತನೆ ಬೀಜ ಮಾರಾಟವಾಗುತ್ತಿರುವ ಬಗ್ಗೆ ಬಂದ ಮಾಹಿತಿ ಬೆನ್ನತ್ತಿ jtv ನಡೆಸಿದ ಸ್ಟಿಂಗ್ ಆಪರೇಷನ್ಗೆ ಜಯ ಸಿಕ್ಕಿದೆ.
ಈ ಕಂಪ್ನಿ ನಿಮ್ಗೆ ಗೊತ್ತಿತ್ತು, ಸೋಲಾರ್ seeds ಕಂಪ್ನಿ ಗೊತ್ತಿತ್ತಾ ನಿಮಗೆ?
ಬರ್ರಿ, ಕಾಪಿ ಕೊಡೋಣ ಬರ್ರಿ. ನಮಗೆಲ್ಲಿ ಗೊತ್ತಿತ್ತು?
ಅಂಗಡಿ ತಾನೇ ಹೇಳಿದ್ದು ಚೆನ್ನಾಗಿದೆ ಬೀಜ ತಗೊಳ್ರಿ ಮಾರಿ ಅಂತ ಹೇಳಿದ್ದು.
ಹೌದು, ನಿಜ, ನಿಜಾನೇ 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 ಸರ್, ನಿಜಾನೇ.
ಸೋಲಾರ್ ಸೀಡ್ ಕಂಪನಿ ತಾಲೂಕಿನಾದ್ಯಂತ ಧನಿಯಾ ಬೀಜವನ್ನು ಮಾರಾಟ ಮಾಡಲಾಗುತ್ತಿತ್ತು. ಈ ಬೀಜ ಕಳಪೆ ಎಂದು ಗಮನಕ್ಕೆ ಬಂದ ಹಿನ್ನೆಲೆಯಲ್ಲಿ jtv ತಾಲೂಕಿನಾದ್ಯಂತ ಬೀಜ ಮಾರಾಟವಾಗುತ್ತಿದ್ದ ಅಂಗಡಿಗಳಿಗೆ ತೆರಳಿ ಸ್ಟಿಂಗ್ ಆಪರೇಷನ್ ಮಾಡಲಾಯಿತು. ಈ ಸುದ್ದಿ ಜೆಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದಂತೆ ಸೋಲಾರ್ ಕಂಪನಿ ಎಚ್ಚೆತ್ತುಕೊಂಡು ತನ್ನ ತಪ್ಪನ್ನು ಒಪ್ಪಿಕೊಂಡಿತು. ತಾಲೂಕಿನಲ್ಲಿ ಹಲವಾರು ಅಂಗಡಿಗಳಲ್ಲಿ ಕಳಪೆ ಧನಿಯಾ ಬೀಜಗಳು ಮಾರಾಟವಾಗುತ್ತಿತ್ತು. ಬೀಜವನ್ನು ಖರೀದಿಸಿದ ರೈತರು ಮೋಸ ಹೋಗಿದ್ದರು.
ಇಸ್ರೇಲ್ ಬಂದು ಅವರು ಇದು ಸಿಕ್ಕಾಪಟ್ಟೆ ಅವರು ಎಲ್ಲ ಡೆವಲಪ್ಮೆಂಟ್ ಹಾಂ ಟೆಕ್ನಾಲಜಿಯಲ್ಲಿ.
ಟೆಕ್ನಾಲಜಿ.
ಬಿತ್ತಿದ ಬೀಜ ಹೊಲಗಳಲ್ಲಿ ಸರಿಯಾದ ಪೈರು ಕೂಡ ಬಂದಿರಲಿಲ್ಲ. ಈ ಎಲ್ಲ ವಿಷಯಗಳ ಕುರಿತು ಸಮಗ್ರ ವರದಿ ಮಾಡಿದಾಗ ಕಂಪನಿಗೆ ತನ್ನ ತಪ್ಪಿನ ಅರಿವಾಯಿತು. ಕೂಡಲೇ ಸ್ಪಂದಿಸಿದ ಕಂಪನಿ ಕಳಪೆ ಬೀಜವನ್ನು ವಾಪಸ್ ಪಡೆದರಲ್ಲದೆ ಕಳಪೆ ಬೀಜದಿಂದ ನಾಶವಾದ ಪೈರಿಗೆ ದಂಡವನ್ನು ಕೂಡ ತೆತ್ತಿದ್ದಾರೆ.
ಅಣ್ಣ, ಹದಿನೇಳು ಮಾಡಿ, ಎರಡು ಎರಡು ಕೆ ಜಿ ಬೇಕು.
ಈ ಕುರಿತಂತೆ ಗಮನಕ್ಕೆ ತಂದ ಜೆಟಿವಿಯ ಈ ಕಾರ್ಯವನ್ನು ಕಂಪನಿ ಶ್ಲಾಘಿಸಿದೆ. jtv ಈ ಫಲಶ್ರುತಿ ಬಗ್ಗೆ ಮಾತನಾಡಿದ ಶಾಸಕ ಎಂಟಿಬಿ ನಾಗರಾಜ್ ಈ ಕಾರ್ಯವನ್ನು ಶ್ಲಾಘಿಸಿದ್ದಾರೆ. ನಿಜಕ್ಕೂ ಇದೊಂದು ಉತ್ತಮ ಕಾರ್ಯ. ತಾಲೂಕಿನಾದ್ಯಂತ ಕಳಪೆ ಬೀಜ ಮಾರಾಟವಾಗುತ್ತಿರುವ ಬಗ್ಗೆ ಅರಿವು ಮೂಡಿಸಿ ರೈತರಿಗೆ ನ್ಯಾಯ ಒದಗಿಸಿದ್ದೀರಿ ಎಂದು jtv ಕಾರ್ಯವನ್ನು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಜೆ ಟಿ ವಿಯವರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಆ ಜೆ ಟಿ ವಿಯವರು ಬಂದು ಅದನ್ನು ಪರಿಶೀಲನೆ ಮಾಡಿ, ಆ ಬೀಜವನ್ನು ಪರಿಶೀಲನೆ ಮಾಡಿ, ಆ ರೈತರ ಬೆಳೆಯನ್ನು ಪರಿಶೀಲನೆ ಮಾಡಿ ಅದನ್ನು ವರದಿ ಕೊಟ್ಟಿದ್ದಾರೆ. ವರದಿ ಕೊಟ್ಟ ಮೇಲೆ ಆ ಸೋಲಾರ್ seeds ಕಂಪ್ನಿಯವರು ಒಪ್ಪಿಗೆ ಪಡ್ಕೊಂಡು ಮತ್ತೆ ಅವ್ರಿಗೆ ಅವ್ರಿಗೆ ಕಾಂಪೋಸಿಷನ್ ಆಗಿ ಹಣ ಮತ್ತು ಬಿತ್ತನೆ ಬೀಜ ಕೂಡ ಬೇರೆ ಕೊಟ್ಟಿದ್ದಾರೆ.
ಬೆಂಗಳೂರು ಜಿಲ್ಲಾ ಗ್ರಾಮಾಂತರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಚಿ ಮಂಡಳ್ಳಿ ಮುನಿಶಾಮಣ್ಣ ಕೂಡ jtv ಕಾರ್ಯವನ್ನು ಮುಕ್ತ ಕಂಠದಿಂದ ಹೊಗಳಿದ್ದಾರೆ.
ಗಮನ ಸೆಳೆದು ಅದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದೊಂದು ಹತಾಚುರಿ ಆಗಬಾರ್ದಾಗಿತ್ತು, ತುಂಬ ರೈತರಿಗೆ ನಷ್ಟ ಆಗಿ ಈಗ ಅದೊಂದು ಅವಘಡ ಅಂತ ಹೇಳ್ಬೋದು. ಹಾಗಾಗಿ ಈಗ ಅದಕ್ಕೆ ಪರಿಹಾರನೂ ಒದಗಿಸಿರುವಂಥ ನಿಟ್ಟಲ್ಲಿ ಕೆಲಸ ಮಾಡಿರೋದ್ರಿಂದ ಆ ಜೆ ಟಿ ವಿ ಮತ್ತು ಅವ್ರ ತಂಡದವ್ರಿಗೆ ನಾವು ಕೃತಜ್ಞತೆಗಳನ್ನ ಹೇಳ್ತೀವಿ.
ಕಳಪೆ ಬೀಜ ಮಾರಾಟದ ಬಗ್ಗೆ ಗಮನಕ್ಕೆ ತಂದು ರೈತರಿಗೆ ನ್ಯಾಯ ಕೊಡಿಸುವಲ್ಲಿ ಯಶಸ್ವಿಯಾದ ಬಗ್ಗೆ ಅವರು ಶ್ಲಾಘಿಸಿದ್ದಾರೆ. ಕಾಂಗ್ರೆಸ್ ಮುಖಂಡ ಗ್ಯಾಸ್ ದೇವರಾಜ್ ಕೂಡ jtv ಕಾರ್ಯವನ್ನು ಅಭಿನಂದಿಸಿದ್ದಾರೆ.
ರೈತರು ಹೋದರೆ ಕಳಪೆ ಬೀಜ ಕೊಟ್ಟು ಬೆಳೆ ನಷ್ಟ ಆಗ್ತಾಯಿದೆ. ನಮ್ಮ ಜೆ ಟಿ ವಿಯವರು ಹೋಗಿ ಅದನ್ನು ಪರಿಶೀಲನೆ ಮಾಡಿ ಕಂಪ್ನಿ ಗಮನಕ್ಕೆ ತಂದು ರೈತರಿಗೆ ಪರಿಹಾರ ಕೊಟ್ಟಿದ್ದಕ್ಕೆ ಜೆ ಟಿ ವಿಯವರಿಗೆ ತುಂಬ ಹೃದಯ ಧನ್ಯವಾದಗಳು.
ನಟರಾಜ್ ವರದಿಗಾರರು, jtv news.